ನಿಮ್ಗೆ ಯಾಕೆ ಇನ್ನೂರು ಯೂನಿಟ್ ಬೇಕು? ನಾವ್ ಹೇಳಿಲ್ರಿ ಇನ್ನೂರು ಯೂನಿಟ್ ವರೆಗೆ ಅಂತ.
ಅದಕ್ಕೆ ಹಣ ಕೊಟ್ಬಿಡಿ ನೀವು. ನೀವು ಹೇಳಿದಿರಲ್ಲ, ಅದಕ್ಕೆ ಹಣ ಕೊಟ್ಬಿಡಿ ಸರ್.
ಸಪೋಸ್ ಸಪೋಸ್ ಕೂತ್ಕೊಳ್ರಿ, ಕೂತ್ಕೊಳ್ಳಿ, ನಾವು ಉತ್ತರ ಹೇಳೋವರೆಗೆ
ಈಗ ಇನ್ನೂರು ಯೂನಿಟ್ ಹಣ ಕೊಡಿ. ಈಗ ನೀವು
ಸುರೇಶ್ ಅಲ್ಲಿ
ಪ್ಲೀಸ್.
ಇನ್ನು ಎಂಬತ್ತು
ಕೂತ್ಕೊಳ್ಳಿ,
ಯತ್ನಾಳ್
ಯೂನಿಟ್ಗೆ ನೀವು ಹಣ ಕೊಡಿ ಅವ್ರಿಗೆ.
ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ದಯಮಾಡಿ ಕೂತ್ಕೊಳ್ಳಿ. ಅಶೋಕ್ ಕೂತ್ಕೊಳ್ಳಿ.
ಪ್ರತಿಯೊಂದಕ್ಕೂ ಮಾತಾಡ್ತೀರಾ?
ಏ, ಕೂತ್ಕೊಳ್ರಿ, ಆಮೇಲೆ ಮಾತಾಡೋದು.
ನಿಮ್ಮ ನಮ್ಗೆ ಬೇಕಾಗಿಲ್ಲ, ಸಮಾಧಾನ ಬೇಕಾಗಿಲ್ಲ.
ಕೂತ್ಕೊಳ್ಳಿ, ನಾ ಮಾತಾಡಿದ್ಮೇಲೆ ಕೂತ್ಕೊಳ್ರಿ, ನಾ ಮಾತಾಡಿದ್ಮೇಲೆ ಮಾತಾಡಿ ಪ್ಲೀಸ್.
ನಾವ್ ಹೇಳಿದ್ದು ನೀವೇನ್ ಹೇಳಿರಿ?
ಯತ್ನಾಳ್ ತಾವು
ಕಾಕಾ ಸಾಬಂಗೂ ಉಚಿತ,
ಅಲ್ಲ, ಕುಮಾರಣ್ಣವ್ರು ಸಲಹೆ
ನಾ
ಮಹಾದೇವಪ್ಪನಿಗೂ ಉಚಿತ,
ಕೊಡತ್ತಾರ, ಅವ್ರು ಕೇಳಾಕತ್ತಾರ, ಅದಕ್ಕೆ
ಮಾತಾಡಿದ್ಮೇಲೆ
ನಿನಗೂ ಉಚಿತ, ನನಗೂ ಉಚಿತ ಹೇಳೋದವ್ರು ನೀವು.
ಉತ್ತರ
ಆಯ್ತು,
ಪ್ರತಿ ತಿಂಗಳಿಗೆ
ಯತ್ನಾಳ್ ಅವರೇ
ಮಾತಾಡ್ಮೇಲೆ ನಾ ಮಾತಾಡಿದ್ಮೇಲೆ ಕೂತ್ ಮಾತಾಡಿದ್ಮೇಲೆ ಮಾತಾಡ್ರಿ.
ಎರಡ್ನೂರು ಅಂದ್ರೆ ಅಂದ್ರೆ ಒಂದ್ ವರ್ಷಕ್ಕೆ ಎರಡ್ ಸಾವಿರದ ನಾಲ್ಕುನೂರು ಮುಖ್ಯಮಂತ್ರಿಗಳು ಮಾತಾಡ್ತಾರೆ ಬಿಡಿ.
ಮಾತಾಡ್ಲಿಕ್ಕೆ ಅವಕಾಶ ಕೊಡಿ, ಮಾತಾಡ್ಲಿಕ್ಕೆ ಮಾಡ್ತಿದ್ರೆ ಹೇಗೆ?
ನೀವು ಯಾಕೆ ಮುಖ್ಯಮಂತ್ರಿಗಳು ಮಾತಾಡಕ್ ಬಿಡಲ್ಲ?
ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ದಯಮಾಡಿ ಯತ್ನಾಳ್ ಅವರೇ
ಯಾವನಿವನು ಗೊತ್ತಿಲ್ದಿರ ಭಾಷೆಯಲ್ಲಿ ಏನೇನೋ ಮಾತಾಡ್ತಾವನೆ.
ಕೂತ್ಕೊಳ್ಳಿ ಸ್ವಲ್ಪ. ನೀವು ಈ ಸಂಸದೀಯ ಪಟು ಅಂತ ಅನ್ಕೊಂಡಿದ್ದೀನಿ ನಾನು ನಿಮ್ಗೆ.
ಬೇಲೂರ್
ಮದ್ ಮಧ್ಯೆ ಎದುರ್ತರ ಜಾಸ್ತಿ ಸಂಸದೀಯ ಪಟು ಆಗಲ್ಲ. ನನಗೆ ಗೊತ್ತಿದೆ ನೀವು ಒಬ್ರು ಆಕಾಂಕ್ಷಿ ಲೀಡರ್ ಆಫ್ the opposition ಆಗಕ್ಕೆ.
ಕಾಂಪಿಟೇಷನ್.
ಕೂ ಅದಕ್ಕೆ ಜಾಸ್ತಿ ಎದ್ದೆದ್ಬಿಟ್ರೆ ನಾನು ಮಾಡ್ತಾರೆ ಅಂತ ಅನ್ಕೊಂಡಿದ್ದೀರಿ ಪಾಪ.
ಯಾಕೋ ಮೇಲ ಮೇಲ ನೀವು ಹೇಳಕತ್ತಿದ್ದೀರ. ಅರ್ಥ ಏನಂದ್ರೆ
ಹಂಗಾಗೋದಿಲ್ಲ, ಕೂತ್ಕೊಳ್ಳಿ.
ಅಲ್ಲ, ಮುಖ್ಯಮಂತ್ರಿಗಳಾಗಿ ನೀವು ಯತ್ನಾಳ್ ಆಗ್ಬಾರ್ದು ಅಂತೇಳಿ ಹೇಳಕತ್ತೀರ ಅಷ್ಟೇ, ಮತ್ತೊಂದೇನಿಲ್ಲ.
ಅವ್ರು ಯಾರನ್ನ ಮಾಡ್ಬೇಕು ಅವ್ರನ್ನೇ ಮಾಡ್ತಾರೆ. ನೀವು ಈ ತರ ಎಲ್ಲ ಮದ್ ಮಧ್ಯೆ ಎದ್ದು ಮದ್ ಮಧ್ಯೆ ಎದ್ದು ಮಾತಾಡಿದ್ರೆ ನನಗೆ ಮಾಡೇ ಮಾಡ್ತಾರೆ ಅಂತ ನೀವು ಅನ್ಕೊಂಡಿದ್ದೀರಿ ಪಾಪ.
ಭಯ ಇದೆ ನಿಮಗೆ
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
I don't know, ನಿಮ್ಗೆ ನನಗಿರೋ ಇನ್ಫಾರ್ಮೇಶನ್ ಪ್ರಕಾರ ನಿಮ್ಮನ್ನು ಮಾಡಲ್ಲ.
ನೋಡ್ರಿ. ನೀವು ನೀವು ಯಾವಾಗ ಯಾವಾಗ Siddaramaiah ನವರೇ ಅವ್ರ ಅಪ್ಪನ ಆಣೆಗೂ ಮುಖ್ಯಮಂತ್ರಿ ಆಗುದಿಲ್ಲ ಅಂದಿದ್ರು ಕುಮಾರಸ್ವಾಮಿ ಅವರು.
ಆಯ್ತು, ಕೂತ್ಕೊಳ್ಳಿ.
ಯಾರಿಗಾರ ಮಾಡ್ಲಿ, ಯಾಕೆ ಪದೇ ಪದೇ ಕಿಂಡಲ್ ಮಾಡ್ತೀರಿ ನಮ್ಮ ಲೀಡರ್?
ನಾನ್ ಕಿಂಡಲ್ ಮಾಡ್ತಿಲ್ಲ, ಅವ್ರಿಗೆ ಕೂತ್ಕೊಳ್ಳಿ ಅಂದ್ರೆ
ಇವು ಇವ
ಅಲ್ಲಲ್ಲ
ಕೂತ್ಕೋಬೇಕಲ್ಲ ಸೋಮಶೇಖರ.
ಸೋಮಶೇಖರ್,
ಅಲ್ಲಲ್ಲ ಸರ್, ನೀವು ಪದೇ ಪದೇ ವಿರೋಧ ಪಕ್ಷ ಆಗಲ್ಲ, ವಿರೋಧ ಪಕ್ಷ ಆಗಲ್ಲ ಅಂತೇಳಿ ಕಿಂಡಲ್ ಮಾಡ್ತೀರಲ್ಲ
ಏ ಸೋಮಶೇಖರ್,
ಸೋಮಶೇಖರ್,
ಪಾಪ.
ಸೋಮಶೇಖರ್ ಅವ್ರು ಕಿಂಡ್ಲು ಮಾಡ್ತಾ ಇಲ್ಲ ಪಾಪ.
ನಾಳೆ ಯಾಕೆ ಬಂದ್ಬಿಟ್ರೆ ಏನ್ ಮಾಡ್ತೀರಿ?
ನಾನು ಏ
ಅಲ್ರಿ ಮುಖ್ಯಮಂತ್ರಿ,
ಸೋಮಶೇಖರ್ ಅವರೇ,
ನನಗೆ ಅವ್ರ ಕಂಡ್ರೆ ಬಹಳ ಪ್ರೀತಿ.
ಇವ ಇವತ್ತು ನಾ ಆಗುದಿಲ್ಲ ಅಂತ ನೀವೇನು ಜ್ಯೋತಿಷ್ ಹೇಳಿರಲ್ಲ, ಭವಿಷ್ಯ ಹೇಳಿರಲ್ಲ,
ಯಾಕಂತಂದ್ರೆ ಅವ್ರು ಬಿಜೆಪಿನೇ ಬೈತಾರೆ ಪಾಪ,
ರಂಗನಾಥ್.
ನಾನೇ ಹಂಡ್ರೆಡ್ ಪರ್ಸೆಂಟ್ ಆಗ್ತೀನಿ.
ಅದರಿಂದ ಪ್ರೀತಿ ನನಗೆ ಅವ್ರ ಕಂಡ್ರೆ.
ಇನ್ ನಿಮ್ ಬಾಯಿ ಒಳ್ಳೇದಿದೆ ಸರ್. ಹಿಂದೆ ಕುಮಾರಸ್ವಾಮಿ ಅವ್ರಿಗೆ ನೀವೇ ಹೇಳಿದ್ದು ಆಗಲ್ಲ ಅಂತ, ಅವ್ರು
ಅವರಪ್ಪನ ಆಣೆಗೂ
ಕೂತ್ಕೊಳ್ಳಿ
ಆಗ್ಬಿಟ್ಟು ಹಂಗಾಗಿ ಇವರು ವಿರೋಧ ಪಕ್ಷದ ನಾಯಕರು ಆಗಲ್ಲ ಅಂದ್ರೆ.
ಆಗುದಿಲ್ಲ ಅಂತ ಹೇಳಿದ್ರು
ಮಿಸ್ಟರ್, ಕೂತ್ಕೊಳ್ಳಿ. ನೀವಂತೂ ನೀವಂತೂ ಆಸ್ಪಿರೆಂಟ್ ಅಲ್ಲ ಮಿಸ್ಟರ್ ಜ್ಞಾನೇಂದ್ರ, ನೀವಂತೂ ಆಸ್ಪಿರೆಂಟ್ ಅಲ್ಲ. ಅರಗ ಇವರು ಆಸ್ಪಿರೆಂಟ್ ಇದ್ದಾರೆ, ಕೂತ್ಕೊಳ್ಳಿ.
ಬೇರೆ ಮುಖ್ಯಮಂತ್ರಿಗಳೇ.
ಸ್ನೇಹಿತರೆ, ಏ ಇನ್ನೊಂದ್ ಸ್ವಲ್ಪ ಹೊತ್ತು ಕೂತ್ಕೊಳ್ಳಕ್ಕಾಗಲ್ಲ ನಿಮ್ಗೆ. ಏಯ್ ಕೂತ್ಕೊಳ್ಳ. ಏ ಒಂದ್ಸಾರಿ ಹೇಳಿದ್ರೆ ಗೊತ್ತಾಗಲ್ಲ ನಿಮ್ಗೆ. ಯಾಕೆ ಬರ್ತೀರಿ ನೀವು ಇಲ್ಲಿಗೆ?
ಈಗ ಅರಗ ಜ್ಞಾನೇಂದ್ರವರು ಬಂದಿಲ್ಲ ಮುಖ್ಯಮಂತ್ರಿಗಳೇ.
ಆ ಅಶ್ವಥ್ ನಾರಾಯಣ ಆಸ್ಪಿರೆಂಟ್ ಇದ್ದಾರೆ ಇಲ್ವಾ? ಏ ಇದೆಯಪ್ಪ, ನಿನ್ನ ಹೆಸರು ಇದೆ.
ಸರ್ ಇಲ್ಲಿ ಕೇಳ್ರಿ ಸರ್, ಇಲ್ಲಿ ಸರ್, ಇಲ್ಲಿ ಸರ್ ಈಗ ಅಧ್ಯಕ್ಷರೇ,
ಅಶೋಕ್ನ ಹೆಸರು ವಿಷಯ ಇದೆ ಇಲ್ವಾ?
ನೀವೇನು ಏನು ಬೆಂಕಿ ಹಚ್ಚಿದ್ರು ಬೆಂಕಿ ಹತ್ತೋದಿಲ್ಲ ಹೇಳ್ತೀನಿ.
ಆಯ್ತು, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ನಿಮ್ ನಿಮ್ಗಂತೂ ಮಾಡಲ್ಲ ನನಗಿರೋ ಇನ್ಫಾರ್ಮೇಶನ್ ಪ್ರಕಾರ. ಆಯ್ತು, ನೀವು ಪಾಪ ಎಷ್ಟೇ ಎದ್ ನಿಂತ್ಕೊಂಡ್ರು ಕೂಡ, ಎಷ್ಟೇ ಕಿರ್ಚಾಡಿದ್ರು ಕೂಕಾಡಿದ್ರು ಕೂಡ ನಿಮ್ಮನ್ನು ಮಾಡಲ್ಲ.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.